ಸರ್, ಗೋಲ್ಡ್ ಮೆಡಲ್ ಸ್ಟೂಡೆಂಟ್ ಈ ಮೋಹನ್ ದಾಸ ರೌಡಿ ದಾಸ ಆಗಕ್ ನಾನೇ ಕಾರಣ ಸರ್, ನಾನೇ ಕಾರಣ ಸರ್.
ನನ್ ತಾಯಿ ವೈಶ್ಯ ಅಲ್ಲ.
ಅಂಕಲ್, ನಮ್ ತಂದೆ ಜಡ್ಜು, ತಾಯಿ ಡಾಕ್ಟ್ರು. ಹ್ಯಾಂಡಿಕ್ಯಾಪ್ ಆಗಿ ಹುಟ್ಟಿದ್ ನನ್ನ ಸಮಾಜದ ಮುಂದೆ ಮಗಳು ಅಂತ ಹೇಳಕ್ಕಾಗ್ದೆ ಬೀದಿಗ್ ಬಿಟ್ರು. ಆದ್ರೆ ಈ ಅಣ್ಣ ತಂದೆ ಆಗಿ ತಾಯಿಯಾಗಿ ನನ್ನ ಕಾಪಾಡಿದ್ರು. ದಯವಿಟ್ಟು ಇವ್ರನ್ನ ಅರೆಸ್ಟ್ ಮಾಡ್ಬೇಡಿ ಅಂಕಲ್.
ನಾವು ಹೆತ್ತ ಮಕ್ಕಳೇ ನಮ್ಮನ್ನ ಬೀದಿಗೆ ಬಿಟ್ಬಿಟ್ರು. ಆಗ ಕೈ ಹಿಡಿದು ಆಶ್ರಮದ ದಾರಿ ತೋರಿಸಿ ಕುರುಡರಿಗೆ ಕುಂಟ್ರಿಗೆ ಆಶ್ರಯದಾತನಾದ ಈ ನಮ್ಮ ದಾಸ. ನಾವು ಕೊಡ್ತಾ ಇದ್ದದ್ದು ಚಂದ ಅಲ್ಲ ಸ್ವಾಮಿ, ಋಣದ ಭಾರ.
ಸರ್, ತೊಟ್ಟಿ ಹಾಕೊಂಡ್ ತಿಂತಿದ್ ನಮ್ಗೆ ಒಂದ್ ಟೀ ಅಂಗಡಿ ಇಟ್ಕೊಟ್ಟು ಒಪ್ಪತ್ತಿನ ಕೂಳುಗೂ ಸೂರಿಗೂ ದಾರಿ ಮಾಡ್ಕೊಟ್ ನಮ್ಮ ಅಣ್ಣನ್ನ ಅರೆಸ್ಟ್ ಮಾಡಬೇಡಿ ಸರ್. ದಯವಿಟ್ಟು ಮತ್ತೆ ನಮ್ಮನ್ನ ಅನಾಥರಾಗ್ ಮಾಡಬೇಡಿ ಸರ್.
ಹೌದು ಸರ್, ಮತ್ತೆ ಅನಾಥರನ್ನಾಗಿ ಮಾಡಬೇಡಿ.
ಮಾನವೀಯತೆ ದೃಷ್ಟಿಯಿಂದ ನಾನು ನಿನಗೆ ಸಲ್ಯೂಟ್ ಮಾಡಿದೆ. ಕಾವಿ ಕಾಕಿ ಕಾತಿ ತೊಟ್ಟವ್ರು ಏನ್ ಮಾಡಕ್ ಆಗ್ಲಿಲ್ವೋ ಅದನ್ನ ನೀನ್ ಮಾಡಿದ್ಯಾ ಜನರಿಗೆ. ಕಾನೂನು ಏನ್ ಶಿಕ್ಷೆ ಕೊಡ್ತೋ ಬಿಡ್ತೋ ನನಗ್ ಗೊತ್ತಿಲ್ಲ, ಆದ್ರೆ ನಾನು ಗೌರವದಿಂದ ಕರ್ಕೊಂಡು ಹೋಗ್ತೀನಿ. Please sir, please.
ಸಾಯೋವರ್ಗಾದ್ರೂ ಸರಿ, ನಾನ್ ಕಾಯ್ತಾ ಇರ್ತೀನಿ.
ನೋಡಿ, ನನಗೆ ಪ್ರಾಣ ಭಯ ಇದೆ. ನನ್ನ ಪ್ರಾಣಕ್ಕೆ ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ಅದ್ರ ಹೊಣೆ ನೀವೇ ಆಗ್ತೀರಾ.
ಈಗ ನಮ್ಮ ಉಪಮುಖ್ಯಮಂತ್ರಿಗಳಾದ ಶ್ರೀ ಹರಿಕೃಷ್ಣ ಅವರಿಗೆ ಮಾಲಾರ್ಪಣೆ. ಮಾನ್ಯ ಉಪಮುಖ್ಯಮಂತ್ರಿಗಳು ಧ್ವಜಾರೋಹಣದ ಮುಂಚೆ ತಮ್ಮನ್ನು ಉದ್ದೇಶಿಸಿ ಭಾಷಣ ಮಾಡಲಿದ್ದಾರೆ. ಬನ್ನಿ ಸರ್.
ಸಮಸ್ತ ನಾಗರಿಕ ನನ್ನ ಬಂಧುಗಳೇ, ಇವತ್ತಿನ ದಿನ ಐವತ್ತಾರನೇ ವರ್ಷದ ಸ್ವಾತಂತ್ರ್ಯೋತ್ಸವ ದಿನಾಚರಣೆ ಅಂಗವಾಗಿ ನಾವು ಹಮ್ಮಿಕೊಂಡಿರುವ ಈ ಜನಾಂದೋಲನ ಕಾರ್ಯಕ್ರಮಕ್ಕೆ ತಾವೆಲ್ಲ ನಾಗರಿಕರು ಬೃಹತ್ ಪ್ರಮಾಣದಲ್ಲಿ ಸ್ಪಂದಿಸಿರುವುದು ನನ್ನ ಸೌಭಾಗ್ಯವೆಂದು ಭಾವಿಸುತ್ತೇನೆ. ನಿಮ್ಮ ಸುಖ ದುಃಖಗಳನ್ನ, ನೋವು ಕಷ್ಟಗಳನ್ನ ಪರಿಹರಿಸಲು ಈ ಜನಾಂದೋಲನ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇನೆ. ಈ ನಗರವನ್ನ ಲಂಡನ್ ನಗರವನ್ನಾಗಿ ನಿರ್ಮಾಣ ಮಾಡುವ ಪಣ ತೊಟ್ಟಿದ್ದೇನೆ. ಇಂಥ ಮಹತ್ವದ ಯೋಜನೆಗೆ ಮಾನ್ಯ ಮುಖ್ಯಮಂತ್ರಿಗಳ ಹಾಗೂ ವಿರೋಧ ಪಕ್ಷದವರ ವಿರೋಧವಿದೆ. ನನ್ನ ಕನಸು ನನಸಾಗಲು, ನನ್ನ ರಾಜ್ಯ ಸುಭಿಕ್ಷ ರಾಮರಾಜ್ಯವಾಗಲು ನನ್ನ ಪ್ರಾಣ ಕೊಡಲು ಸಹ ಸಿದ್ಧವಾಗಿದ್ದೇನೆ. ತಮ್ಮೆಲ್ಲರ ಆಶೀರ್ವಾದ ನನಗಿರಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಚೆನ್ನಾಗಿದ್ದೀರಾ ತಾಯಿ?
ಹಾ.
ಆ ಚೆನ್ನಾಗಿದ್ದೀಯಾ ಪುಟ್ಟ? ಆ ವೆರಿ ಗುಡ್. ಹ್ಮ್.